ನಮಸ್ಕಾರ ಮಕ್ಕಳೇ, ಇದು ಗಣಿತ 6ನೇ ತರಗತಿ ಭಾಗ 1, ಅಧ್ಯಾಯ 3, ಸಂಖ್ಯೆಗಳೊಂದಿಗೆ ಆಟ, ಪ್ಲೇಯಿಂಗ್ ವಿತ್ ನಂಬರ್ಸ್. ಈ ಒಂದು ಅಧ್ಯಾಯದಲ್ಲಿ ಈ ದಿನ ನಾವು ಅಭ್ಯಾಸ 3.1ರಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಭಾಳ ಸುಲಭ ಇದ್ದಾವೆ, ನಾಲ್ಕೇ ಮೇನ್ ಲೆಕ್ಕಗಳು. ಒಂದನೇ ಮೇನ್ ಲೆಕ್ಕವನ್ನು ಓದೋಣ. ಕೆಳಗಿನ ಸಂಖ್ಯೆಗಳ ಎಲ್ಲ ಅಪವರ್ತನಗಳನ್ನು ಬರೀರಿ. ಈ ಒಂದು ಪಾಠದಲ್ಲಿ ನಿಮಗೆ ಅಪವರ್ತನಗಳು ಮತ್ತು ಗುಣಕಗಳು ಅಂತ ಎರಡು ಪದಗಳು ಬರ್ತವೆ. ಅಪವರ್ತನಗಳು ಅಂದರೆ ಏನು? ಈ ಮೊದಲನೇದು 24ರ ಅಪವರ್ತನಗಳನ್ನು ಬರೀಬೇಕು ನಾವು. ಅಪವರ್ತನಗಳು ಅಂದರೆ ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನು ನಿಶೇಷವಾಗಿ ಭಾಗಿಸುವ ಸಂಖ್ಯೆಗಳು. ನಿಶೇಷವಾಗಿ ಅಂದರೆ ಈಗ ಉದಾಹರಣೆಗೆ 1 24ನ್ನು ಭಾಗಿಸುತ್ತೆ. ಒಂದೆರಡಲೆ ಎರಡು, ಎರಡರಾಗ ಎರಡು ಹೋದರೆ 0, ಒಂದು ನಾಲ್ಕಲೆ ನಾಲ್ಕು, ನಾಲ್ಕರಾಗ ನಾಲ್ಕು ಹೋದರೆ 0. ಈ ರೀತಿ ನಿಶೇಷ ಅಂದರೆ 0 ಉಳಿಬೇಕು ಲಾಸ್ಟಿಗೆ. ಈ ರೀತಿ ಭಾಗಿಸ್ತಕ್ಕಂಥ ಸಂಖ್ಯೆಗಳೇ ಅಪವರ್ತನಗಳು. 24ನ್ನು 1 ಭಾಗಿಸುತ್ತೆ, 2 ಭಾಗಿಸುತ್ತೆ, 3 ಭಾಗಿಸುತ್ತೆ. ಮೂರೆಂಟ್ಲೆ 24, 24ರಾಗ 24 ಹೋದರೆ 0. ಈ ರೀತಿ ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಗಳೇ ಅಪವರ್ತನಗಳು. 24ನ್ನು ಭಾಗಿಸ್ತಕ್ಕಂಥ ಸಂಖ್ಯೆಗಳು 1, 2, 3, 4, 6, 8, 12, 24. ಯಾವುದೇ ಒಂದು ಸಂಖ್ಯೆಗೆ ಅಪವರ್ತನಗಳು ಒಂದು ಇದ್ದೇ ಇರುತ್ತೆ. ಅಪವರ್ತನಗಳಲ್ಲಿ ಒಂದು ಇದ್ದೇ ಇರುತ್ತೆ, ಜೊತೆಗೆ ಅದೇ ಸಂಖ್ಯೆ ಇರುತ್ತೆ. ಈ ಎರಡು ಸಂಖ್ಯೆಗಳು ಯಾವಾಗಲೂ ಕಾಮನ್ ಇರ್ತವೆ. ಈ ನಡುವಿನ ಸಂಖ್ಯೆಗಳು ಮಾತ್ರ ಹೆಚ್ಚು ಕಡಿಮೆ ಆಗ್ತವೆ. ಹಾಗಾಗಿ ನೀವು ಯಾವುದೇ ಒಂದು ಸಂಖ್ಯೆಗೆ ಅಪವರ್ತನಗಳು ಬರಿಬೇಕಾದ್ರೆ ಒಂದು ಬರೀಲೇಬೇಕು ಮತ್ತು ಅದೇ ಸಂಖ್ಯೆ ಬರೀಲೇಬೇಕು. ನೆಕ್ಸ್ಟ್ ಬಿ 15ರ ಅಪವರ್ತನಗಳು. 15ನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಗಳು 1, 3, 5, 15. ನೀವು ಭಾಗಿಸೇ ನೋಡ್ಬೇಕಂತೇನಿಲ್ಲ, ಯಾವ ಮಗ್ಗಿನಲ್ಲಿ 15 ಬರುತ್ತೆ ನೀವು ನೆನ್ಪು ಮಾಡ್ಕೋಬೇಕು. ಮೂರು ಮಗ್ಗೆಗೆ 15 ಬರುತ್ತೆ, ಮೂರು ಐದಲೇ 15. ಐದರ ಮಗ್ಗೆಗೆ 15 ಬರುತ್ತೆ, ಐದು ಮೂರಲೇ 15. 15ರ ಮಗ್ಗೆಗೆ 15 ಬರುತ್ತೆ, 15 ಒಂದಲೇ 15. ಆ ರೀತಿ ನೀವು ಯಾವುದೇ ಸಂಖ್ಯೆ ಬರೆದ್ರೂ ಅಪವರ್ತನಗಳು ಒಂದಂತೂ ಬರೀಲೇಬೇಕು, ಜೊತೆಗೆ ಅದೇ ಸಂಖ್ಯೆ ಬರೀಲೇಬೇಕು. 21ರ ಅಪವರ್ತನಗಳು 1, 3, 7, 21. 27ರ ಅಪವರ್ತನಗಳು 1, 3, 9, 27. ಜೊತೆಗೆ 12ರ ಅಪವರ್ತನಗಳು 1, 2, 3, 6, 12. 20ರ ಅಪವರ್ತನಗಳು 1, 2, 4, 5, 10, 20. ಅಂದರೆ 5 ನಾಲ್ಕಲೆ 20, 4 ಐದಲೆ 20, 2 ಹತ್ತಲೆ 20, 10 ಎರಡಲೆ 20. ಯಾವ ಮಗ್ಗಿಗೆ 20 ಬರ್ತಾವೋ ಆ ಮಗ್ಗಿಗಳೇ ಅಪವರ್ತನಗಳು, ಅಥವಾ 20ನ್ನು ಯಾವ ಭಾಗಿಸ್ತಾವೋ ಅವೇ ಅಪವರ್ತನಗಳು. 18ರ ಅಪವರ್ತನಗಳು 1, 2, 3, 6, 9, 18. 23ರ ಅಪವರ್ತನಗಳು 1 ಮತ್ತು 23. ನೋಡ್ರಿ, ಇಲ್ಲಿ 23 ಅವಿಭಾಜ್ಯ ಸಂಖ್ಯೆ, ಅಂದರೆ ಬೇರೆ ಸಂಖ್ಯೆಗಳಿಂದ ಭಾಗ ಆಗೋದಿಲ್ಲ. ಹಾಗಾಗಿ ಅದಕ್ಕೆ ಎರಡೇ ಅಪವರ್ತನಗಳಿರ್ತವೆ. ಯಾವುದೇ ಅವಿಭಾಜ್ಯ ಸಂಖ್ಯೆಗೆ ಅಪವರ್ತನಗಳು ಎರಡೇ ಇರ್ತವೆ. 1 1, ಆಮೇಲೆ ಅದೇ ಸಂಖ್ಯೆ 23. 36ರ ಅಪವರ್ತನಗಳು 1, 2, 3, 6, 9, 4, 12, 18, 36. ಇವೆಲ್ಲ ಸಂಖ್ಯೆಗಳು 36ನ್ನು ಭಾಗಿಸ್ತವೆ. ಇವೆಲ್ಲ ಸಂಖ್ಯೆಗಳ ಮಗ್ಗಿಗಳಲ್ಲಿ 36 ಬರುತ್ತೆ. ನೆಕ್ಸ್ಟ್ ಎರಡನೇ ಮೇನ್, ಮೊದಲ 5 ಗುಣಕಗಳನ್ನು ಬರೆಯಿರಿ. ಇಲ್ಲಿ ಮೊದಲೇ ಹೇಳಿದೆ, ಗುಣಕ ಅಂದರೆ ಹೆಸರಲ್ಲೇ ಇದೆ, ಗುಣಾಕಾರ ಮಾಡಬೇಕು. ಯಾವುದಕ್ಕೆ? ಕೊಟ್ಟಿರ್ತಕ್ಕಂಥ ಸಂಖ್ಯೆಗೆ ಸ್ವಾಭಾವಿಕ ಸಂಖ್ಯೆಗಳಾದ 1, 2, 3, 4, 5, 6 ಏನಿದಾವೆ ಅವನ್ನ ಗುಣಿಸಿದರೆ ಏನು ಬರ್ತವೋ ಅವೇ ಗುಣಕಗಳು. 5 ಒಂದಲೇ 5, 5 ಎರಡಲೇ 10, 5 ಮೂರಲೇ 15, 5 ನಾಲ್ಕಲೇ 20, 5 ಐದಲೇ 25. ಹೀಗೆ ಮೊದಲ 5 ಅಂತ ಹೇಳಿದರೆ ಮೊದಲ 5 ಸಂಖ್ಯೆಗಳನ್ನು ಅಂದರೆ ಸ್ವಾಭಾವಿಕ ಸಂಖ್ಯೆಗಳಿಗೆ ಗುಣಿಸಿದರೆ ಏನು ಬರುತ್ತೋ ಅವೇ ನಮಗೆ ಗುಣಕಗಳು. 8ರ ಗುಣಕಗಳು 8 ಒಂದಲೇ 8, 8 ಎರಡಲೇ 16, 8 ಮೂರಲೇ 24, 8 ನಾಲ್ಕಲ್ಲಿ 32, 8 ಐದಲೇ 40. ನಾವು ಅದೇ ಆ ಏನು ಸಂಖ್ಯೆ ಕೊಟ್ಟಿದ್ದಾರೆ ಅದರ ಮಗ್ಗಿ ಹೇಳಬೇಕಷ್ಟೆ. 9ರ ಗುಣಕಗಳು 9 ಒಂದಲೇ 9, 9 ಎರಡು 18, 9 ಮೂರಲೆ 27, 9 ನಾಲ್ಕಲ್ಲಿ 36, 9 ಐದು 45. ನೆಕ್ಸ್ಟ್ ಮೂರನೇ ಮೇನು, ಕಂಬ ಸಾಲು 1ರ ಅಂಶಗಳನ್ನು ಕಂಬ ಸಾಲು 2ರ ಅಂಶಗಳಿಗೆ ಹೊಂದಿಸಿ. ಕಂಬ ಸಾಲು 1ರಲ್ಲಿ ಸಂಖ್ಯೆಗಳಿದಾವೆ, ಕಂಬ ಸಾಲು 2ರಲ್ಲಿ ಅವುಗಳ ಬಗ್ಗೆ ಏನು ಅಪವರ್ತನನ ಗುಣಕ ಅನ್ನುವಂಥ ಕೊಟ್ಟಿದ್ದಾರೆ. 35 ನೋಡ್ರಿ, ಇದು 7ರ ಗುಣಕ, 7 ಐದಲೇ 35, ಹಂಗಾಗಿ ಇದು 7ರ ಗುಣಕ, 7ರ ಮಗ್ಗಿಲಿ ಬರುತ್ತೆ. ನೆಕ್ಸ್ಟ್ 15, 15 ಎರಡಲೇ 30, ಹಂಗಾಗಿ ಇದು 30ನ್ನು ಭಾಗಿಸುತ್ತೆ, ಹಂಗಾಗಿ 30ರ ಅಪವರ್ತನ, 30ನ್ನು 15 ಅನ್ನೋದು ಭಾಗಿಸುತ್ತೆ. 16, 16 ಅನ್ನೋದು 8ರ ಗುಣಕ, 8 ಎರಡಲೇ 16, ಹಂಗಾಗಿ 8ರ ಮಗ್ಗಿಲಿ ಬರುತ್ತೆ, ಅದು 8ರ ಗುಣಕ. 20, 20 ಅನ್ನೋದು 20ರ ಅಪವರ್ತನ, ಅಂದರೆ 20ನ್ನು ಭಾಗಿಸ್ತಕ್ಕಂಥ ಸಂಖ್ಯೆ. 25 ಇದು 50ರ ಅಪವರ್ತನ. ಇಲ್ಲೇ ಮುಂದೆನೇ ಇದೆ, 25 ಎರಡಲೇ 50. ಇದನ್ನೇ ನಾನು ಎಕ್ಸಸೈಸ್ನಲ್ಲಿ ಬರೆದಿದ್ದೇನೆ. ಕಂಬ ಸಾಲು 35 ಏಳರ ಗುಣಕ, 15 30ರ ಅಪವರ್ತನ, 16 ಎಂಟರ ಗುಣಕ, 20 20ರ ಅಪವರ್ತನ, 25 50ರ ಅಪವರ್ತನ. ನೆನ್ಪಿಟ್ಕೊಳ್ರಿ, ಅಪವರ್ತನ ಅಂದರೆ ಭಾಗಿಸುವ ಸಂಖ್ಯೆ. 30ನ್ನು 15 ಭಾಗಿಸುತ್ತೆ, ಹಂಗಾಗಿ 15 30ರ ಅಪವರ್ತನ. ಗುಣಕ ಅಂದರೆ ಏಳರಿಂದ ಗುಣಿಸಿ ಬಂದಿರತಕ್ಕಂಥವು, ಏಳೊಂದಲೇ ಏಳು, ಏಳು ಎರಡಲೇ 14, ಇಂಥವು. 35 ಏಳರ ಗುಣಕ. ಅರ್ಥ ಆಯ್ತು ಮಕ್ಕಳೇ? ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, 100ರವರೆಗಿನ ಒಂಬತ್ತರ ಎಲ್ಲ ಗುಣಕಗಳನ್ನು ಬರೀರಿ. ಅಂದರೆ ಒಂಬತ್ತರ ಮಗ್ಗಿ ಹೇಳಬೇಕು, ಒಂಬತ್ತು ಒಂದಲೇ ಒಂಬತ್ತು ಅಂಥವು 100 ಒಳಗಿರಬೇಕು, ಅವು ಎಲ್ಲ ಗುಣಕಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತೆರಡಲೆ 18, ಒಂಬತ್ತು ಮೂರಲೆ 27, ಒಂಬತ್ತು ನಾಲ್ಕಲೆ 36, ಒಂಬತ್ತೈದಲೆ 45, ಒಂಬತ್ತಾರಲೆ 54, ಒಂಬತ್ತೇಳಲೆ 63, ಒಂಬತ್ತೆಂಟಲೆ 72, ಒಂಬೊಂಬತ್ತಲೆ 81, ಒಂಬತ್ತು ಹತ್ತಲೆ 90, ಒಂಬತ್ತು ಹನ್ನೊಂದಲೆ 99. ಅಂದರೆ ಇಲ್ಲಿಗೆ ನಿಮಗೆ ಮಗ್ಗಿ ಬರೋದು ಒಂಬತ್ತು ಹತ್ತಲೆ 90. ಇನ್ನು 100 ಒಳಗೆ ಅಂತ ಹೇಳಿರೋದ್ರಿಂದ ಇನ್ನು ಮುಂದಿನ ಇನ್ನು 9 ಸೇರಿಸಿದರೆ, 90ಕ್ಕೆ 9 ಸೇರಿಸಿದ್ರೆ 99 ಆಗುತ್ತೆ. ಇದು ಕೂಡ ಒಂಬತ್ತರ ಗುಣಕ, 100ರ ಒಳಗಿನ ಗುಣಕ. ಇಲ್ಲಿಗೆ ಮಕ್ಕಳೇ ಅಭ್ಯಾಸ 3.1 ಮುಗೀತು. ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 3.2 ಮಾಡೋಣಂತೆ. ಅಲ್ಲಿವರೆಗೂ ಗುಡ್ ಲಕ್ ಮಕ್ಕಳೇ.